ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ನೋಡಿ, ನಾನೊಂದು ಹೊಸ ಮಿಷನನ್ನು ತೊಗೊಂಡಿದ್ದೀನಿ. ಇದೇ ನೋಡಿ five fifty E machine, Usha Janome five fifty E ಮಿಷನನ್ನು ತೊಗೊಂಡಿದ್ದೀನಿ. ಒಂದು ತಿಂಗಳಾಯಿತು ತೊಗೊಂಡು, ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡ್ರಿ ಮಿಷನ್ನು. ಸೊ ಇದಕ್ಕೆ ಯಾವೆಲ್ಲ ಥ್ರೆಡ್ಗಳನ್ನ ನಾನು ಸಿಲ್ಕ್ ಥ್ರೆಡ್ಡು ಮತ್ತು ಜರಿ ಥ್ರೆಡ್ಡನ್ನು ಯೂಸ್ ಮಾಡ್ಬೋದಾ, ಮಾಡಿದ್ದೀನ ಇಲ್ವ ಅನ್ನೋದನ್ನು ನೋಡೋಣ. ಸಿಲ್ಕ್ ಥ್ರೆಡ್ಗಳಲ್ಲಿ ಸಹ ಹಲವಾರು ಕಂಪನಿಗಳ ಒಂದು ಥ್ರೆಡ್ಗಳಿದ್ದಾವೆ, ಅವೆಲ್ಲ ಹೇಗೆ ಹೇಗೆ ಬರ್ತವೆ ಅನ್ನೋದನ್ನು ಸಹ ಹೇಳ್ತೀನಿ ನಾನು. ನೋಡಿ, ಇದು ಬಂದುಬಿಟ್ಟು ಪಿಕಾಸೋ ಥ್ರೆಡ್ಡು, ಇದು ಬುಲೆಟ್ ಥ್ರೆಡ್ಡು, ಇದು ಬುಲೆಟ್ ಕಂಪ್ನಿಯ ಒಂದು ಥ್ರೆಡ್. ಇದು ನಮಗೆ ಏನು ಇದು ಮಿಷನನ್ನು ಕೊಡೋದಕ್ಕೆ ಬಂದಿದ್ದರು ನೋಡಿ, ಏನು ಡೆಮೋಗೆ ಬರ್ತಾರಲ್ವ, ಅವರು ಹೇಳಿದರು ಬುಲೆಟ್ ಥ್ರೆಡ್ಡನ್ನು ಸಹ ಯೂಸ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಸಾಮಾನ್ಯವಾಗಿ ಇದನ್ನು ಸಹ ಪಿಕಾಸೋ ಥ್ರೆಡ್ಡಲ್ಲಿ ಕೆಲವೊಂದು ಕಲರ್ಗಳು ಅವೈಲಬಲ್ ಇಲ್ಲ, ಹಾಗಾಗಿಬಿಟ್ಟು ಈ ಒಂದು ಬುಲೆಟ್ ಥ್ರೆಡ್ಡನ್ನು ಸಹ ಒಂದು ಇಲ್ಲದೆ ಇರುವಂತಹ ಕಲರ್ಗಳನ್ನು ಯೂಸ್ ಮಾಡ್ಬೋದು ಅಂತ ಹೇಳಿದರು. ಹಾಗಾಗಿ ನಾನು ಈ ಒಂದು ಸ್ವಲ್ಪನೇ ತೊಗೊಂಡು ಬಂದಿದ್ದೀನಿ, ನೋಡೋಣ ಅಂದ್ಬಿಟ್ಟು. ಅದರಲ್ಲಿ ಎರಡನ್ನು ನಾನು ಯೂಸ್ ಮಾಡಿದ್ದೀನಿ, ಅದು ಹೇಗಿದೆ ಕ್ವಾಲಿಟಿ ಅಂತ ಹೇಳ್ತೀನಿ ನಾನು. ಇದು ಪಿಕಾಸೋ ಥ್ರೆಡ್ಡು, ಇದನ್ನು ಅಷ್ಟೇ ಡೆಮೋಗೆ ಬಂದಾಗ ಇದನ್ನು ಕೊಟ್ಟಿದ್ದರು. ಹಾಗೆ ನಮ್ಮ ಜೊತೆ ಅಂದರೆ ಮಿಷನ್ ಜೊತೆಗೆ ಕೊಟ್ಟಿದ್ದರು, ಎಂಟು ಒಂದು ಪಿಕಾಸೋ ಥ್ರೆಡ್ ಕೊಟ್ಟಿದ್ರು ಅಷ್ಟೇ, ಜಾಸ್ತಿ ಏನು ಕೊಟ್ಟಿರಲಿಲ್ಲ. ಇವು ಈ ರೀತಿಯಲ್ಲಿದೆ. ನಾನು ಆಲ್ಮೋಸ್ಟ್ ಆಲ್ ಜಾಸ್ತಿ ಇವನ್ನೇ ನಾನು ಏನೆಲ್ಲ ಒಂದು ಡಿಸೈನ್ಗಳನ್ನೆಲ್ಲ ಟ್ರೈ ಮಾಡಿದ್ದೀನಿ ನೋಡಿ ಹಾಕೋದಕ್ಕೆ ಅಂತ, ಪ್ರಾಕ್ಟೀಸ್ ಅಂತಲೇ ಹೇಳ್ಬೋದು. ಈಗ ಮಿಷನ್ ತೊಗೊಂಡು ಒಂದು ತಿಂಗಳಾಗಿದೆ, ಇವನೇ ಆಲ್ಮೋಸ್ಟ್ ಆಲ್ ಜಾಸ್ತಿ ಯೂಸ್ ಮಾಡಿರುವಂಥದ್ದು ಪಿಕಾಸೋ ಥ್ರೆಡ್ಡು. ನೋಡಿ, ಇದರಲ್ಲಿ ಶೇಡ್ ನಂಬರ್ ಕೊಟ್ಟಿರ್ತಾರೆ, ಆಮೇಲೆ ಎಷ್ಟು ಮೀಟ್ರ್ ಇದೆ ಅಂತಲೂ ಸಹ ಕೊಟ್ಟಿರ್ತಾರೆ. ಒಂಬೈನೂರು ಮೀಟ್ರ್ ಇರುತ್ತೆ ಇದು ಪಿಕಾಸೋ ಥ್ರೆಡ್ಡು. ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಕಟ್ ಆಗೋದಿಲ್ಲ ಬೇಗ, ಅಂದರೆ ಮಿಷನ್ನಲ್ಲಿ ಪದೇ ಪದೇ ದಾರ ಕಟ್ಟಾಗೋದಿಲ್ಲ. ಈ ಮಿಷನಲ್ಲಿ ಏನಪ್ಪ ಅಂದರೆ, ನಾನು ಮಿಷನ್ನಲ್ಲಿ ಮಿಷನ್ ಬಗ್ಗೆನೂ ಸಹ ಇನ್ನು ಮುಂದೆ ವೀಡಿಯೋಗಳನ್ನ ಶೇರ್ ಮಾಡ್ತಾ ಹೋಗ್ತೀನಿ ನಾನು. ಇದು ರಾಯಲ್ ಕಂಪ್ನಿಯ ಒಂದು ಥ್ರೆಡ್ ಇದು. ಆಲ್ಮೋಸ್ಟ್ ಆಲ್ ಇದನ್ನು ಸಹ ತುಂಬಾ ಯೂಸ್ ಮಾಡ್ತಾರೆ ಅಂದರೆ ನಾನಿನ್ನೂ ಯೂಸ್ ಮಾಡಿಲ್ಲ, ತೊಗೊಂಡು ಬಂದಿದ್ದೀನಿ ನಾನು. ಈಗ ಇದನ್ನು ಯೂಸ್ ಮಾಡಿ ನೋಡಬೇಕು ಹೇಗೆ ಬರುತ್ತೆ ಅಂತಂದು ಹೇಳ್ಬಿಟ್ಟು. ಸೊ ಯಾವುದು ಚೆನ್ನಾಗಿದೆ ಅಂತಂದರೆ ಬುಲೆಟ್ ಕಂಪ್ನಿಯ ಒಂದು ದಾರ ಏನಿದೆ ನೋಡಿ, ತುಂಬಾ ಪದೇ ಪದೇ ಕಟ್ಟಾಗುತ್ತೆ ಅಂತ ಹೇಳ್ಬೋದು. ನಾನು ನನ್ನ ಎಕ್ಸ್ಪೀರಿಯೆನ್ಸ್ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿಬಿಟ್ಟು ನಾನು ರಾಯಲ್ ಕಂಪ್ನಿಯ ಇಷ್ಟು ಕಲರ್ಗಳನ್ನು ನಾನು ತೊಗೊಂಡು ಬಂದಿದ್ದೀನಿ. ನಾನು ಈ ಒಂದು ರಾಯಲ್ ಕಂಪ್ನಿಯಲ್ಲಿ ಅಷ್ಟೇ ತುಂಬಾ ಕಲರ್ಸ್ಗಳು ಅವೈಲಬಲ್ ಇದೆ. ತುಂಬ ಅಂದರೆ ತುಂಬಾ ಶೇಡ್ಸ್ ಇದೆ. ಒಂದು ಅಂದರೆ ಒಂದು ಕಲರಲ್ಲೇ ಹಲವಾರು ಶೇಡ್ಸ್ಗಳಿದ್ದಾವೆ. ಒಂದಂದರೆ ಒಂದರಲ್ಲೇ ಹಲವಾರು ಕಲರ್ಗಳು ಶೇಡ್ಸ್ ಇದ್ದಾವೆ. ಈ ದಾರಗಳಲ್ಲೆಲ್ಲನೂ ಸಹ ಏನು ಹಿಂದ್ಗಡೆ ಶೇಡ್ ನಂಬರ್ನು ಸಹ ಕೊಟ್ಟಿದ್ದಾರೆ. ಹಾಗಾಗಿಬಿಟ್ಟು ನಮಗೆ ಶೇಡ್ಸ್ಗಳು ಗೊತ್ತಾಗುತ್ತೆ, ಇದು ಯಾವ್ಯಾವ ಕಲರ್ ಶೇಡ್ಸ್ ಇದೆ ಅಂದ್ಬಿಟ್ಟು.
ಈ ಒಂದು ಥ್ರೆಡ್ಡು ಯೂಸ್ ಮಾಡಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರೆ ನಾನು ಇನ್ನೂ ಯೂಸ್ ಮಾಡಿಲ್ಲ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ ನಾನು. ಹಾಗೆ ಒಂದು ನೋಡಿ ಜರಿ ಥ್ರೆಡ್ಡನ್ನು ಸಹ ತೊಗೊಂಡು ಬಂದಿದ್ದೀನಿ. ಇದು ಕಿರಣ್ ಅವರ ಜರಿ ಥ್ರೆಡ್ಡು, ಇದು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ನಾನು ನನ್ನ ಮಿಷನ್ಗೆ ಇನ್ನೂ ಯೂಸ್ ಮಾಡಿಲ್ಲ ನಾನು. ಇದು ಬಂದುಬಿಟ್ಟು ಬಾಬಿನ್ ವೈಂಡಿಗೆ ಅಂತ ತೊಗೊಂಡು ಬಂದಿದ್ದೀನಿ. ವೈಟ್ ಕಲರ್ ದಾರನ ಬಾಬಿನ್ಗೆ ಸುತ್ತೋದಕ್ಕೆ ಅಂತ ತೊಗೊಂಡು ಬಂದಿದ್ದೀನಿ ನಾನು. ಇನ್ನು ನೋಡಿ ಇವುಗಳಲ್ಲಿ ಅಷ್ಟೇ ತುಂಬಾ ಕಲರ್ಸ್ಗಳಿದ್ದಾವೆ. ಎಲ್ಲ ರೀತಿಯಾದಂಥ ಕಲರ್ಗಳು ನಮಗೆ ನೋಡಿದರೆ ಯಾವುದು ತಗೊಳ್ಳಪ್ಪ ಯಾವುದು ಬಿಡಲಪ್ಪ ಅಂತ ಅನಿಸುತ್ತೆ. ಆದರೆ ನಮಗೆ ಒಂದು ವರ್ಕ್ ಮಾಡೋವಂಥವರಿಗೆ ತುಂಬಾ ಎಲ್ಲ ರೀತಿಯಾದಂತಹ ಕಲರ್ಗಳಿದ್ದರೆ ತುಂಬ ಒಳ್ಳೆಯದು. ನಾನು ಸದ್ಯಕ್ಕೆ ಇಷ್ಟು ಕಲರ್ಗಳನ್ನು ತೊಗೊಂಡು ಬಂದಿದ್ದೀನಿ. ನೋಡೋಣ ಮುಂದೆ ಯಾವುದಾದ್ರೂ ಕಲರ್ಗಳು ಇಲ್ಲ ಅಂತ ಅಂದಾಗ ಮತ್ತೆ ಬೇಕಾದರೆ ಇದನ್ನ ಯೂಸ್ ಮಾಡಿ ನೋಡೋಣ, ಚೆನ್ನಾಗಿ ಬರುತ್ತೋ ಇಲ್ವೋ ಅಂದ್ಬಿಟ್ಟು ನೋಡಿ ಆಮೇಲೆ ತೊಗೊಂಡು ಬರೋಣ ಅಂದ್ಬಿಟ್ಟು ಸದ್ಯಕ್ಕೆ ಇಷ್ಟು ಕಲರ್ಸ್ನ ನಾನು ತೊಗೊಂಡು ಬಂದಿದ್ದೀನಿ. ಈಗೆಲ್ಲ ಈ ಒಂದು ಥ್ರೆಡ್ಡನ್ನು ಯೂಸ್ ಮಾಡಿ ನೋಡಿಲ್ಲ ನಾನು ಹೇಗೆ ಬರುತ್ತೆ ಅಂತಂದು ಹೇಳ್ಬಿಟ್ಟು. ಆದರೆ ಬುಲೆಟ್ ಥ್ರೆಡ್ ಅಂತೂ ನನ್ನ ಮಿಷನ್ಗೆ ಒಂದು ಸ್ವಲ್ಪನೂ ಚ ಚೆನ್ನಾಗಿ ಬರ್ತಾ ಇಲ್ಲ ಸ್ನೇಹಿತರೆ. ಪದೇ ಪದೇ ಕಟ್ಟಾಗುತ್ತೆ ಅಂತ ಹೇಳ್ಬೋದು ಒಂದು ಥ್ರೆಡ್ಡು. ಇದು ಒಂದು ಬಾಲ್ ಚೈನನ್ನು ತೊಗೊಂಡು ಬಂದಿದ್ದೀನಿ. ಹಾಗೆ ನೋಡಿ ಇದು ಒಂದು ಸ್ಟೋನ್ ಚೈನ್ ಸ್ಟೋನ್ ಚೈನು ಮತ್ತು ಬಾಲ್ ಚೈನನ್ನು ತೊಗೊಂಡು ಬಂದಿದ್ದೀನಿ. ಹಾಗೆ ಒಂದು ಕಲರ್ಸ್ಗಳಲ್ಲಿರುವಂಥ ಸ್ಟೋನುಗಳನ್ನು ಸಹ ತೊಗೊಂಡು ಬಂದಿದ್ದೀನಿ ನೋಡಿ. ಎಲ್ಲ ಒಂದು ನಾಲ್ಕು ಐದು ಕಲರಲ್ಲಿ, ಅಂದರೆ ಒಂದು ಬ್ಲೂ ಕಲರ್ ಆಗಿರ್ಬೋದು ಅಥವಾ ಪಿಂಕ್ ಕಲರು, ಆಮೇಲೆ ವೈಟು, ಗೋಲ್ಡು, ಆಮೇಲೆ ಅಂತಹ ಒಂದು ಮಿಕ್ಸ್ ಕಲರ್ ಇದೆ ನೋಡಿ. ಆ ಒಂದು ಮಿಕ್ಸ್ ಕಲರನ್ನು ಸಹ ತೊಗೊಂಡು ಬಂದಿದ್ದೀನಿ. ಇವು ಸ್ಟೋನ್ಗಳನ್ನು ಸಹ ಬೇಕಾಗುತ್ತೆ ಅಂತ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ರೀತಿಯಾದಂತಹ ಕಲರ್ ಇದೆ, ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ ನಾನು. ಸದ್ಯಕ್ಕೆ ನಾನಿನ್ನೂ ಡಿಸೈನ್ಗಳನ್ನು ಇನ್ನೂ ಯಾರಿಗೂ ಸಹ ಕಸ್ಟಮರಿಗೆ ಹಾಕಿಲ್ಲ ನಾನು. ನಾನು ಒಂದು ಪ್ರಾಕ್ಟೀಸ್ಗೆ ಅಂತಲೇ ಹಾಕ್ತಾಯಿದ್ದೀನಿ. ಅವನ್ನೆಲ್ಲವನ್ನೂ ಸಹ ನಾನು ನನ್ನ ಒಂದು ಏನು ಹೇಳ್ತೀನಿ ನನ್ನ ಚಾನಲ್ನಲ್ಲಿ ಶಾರ್ಟ್ ವಿಡಿಯೋಗಳಲ್ಲಿ ಹಾಕಿದ್ದೀನಿ ನಾನು. ಅವೆಲ್ಲ ನನ್ನ ಒಂದು ಪ್ರಾಕ್ಟೀಸಿಗೆ ಅಂತಂದು ಹೇಳ್ಬಿಟ್ಟು ಹಾಕಿರುವಂಥ ಡಿಸೈನ್ಗಳವು. ಹಾಗೆ ನೋಡಿ ಇದು ಒಂದು ಕ್ಯಾನ್ವಾಸ್ ಬಟ್ಟೆಯನ್ನು ಸಹ ತೊಗೊಂಡು ಬಂದಿದ್ದೀನಿ ಇದನ್ನ. ಇದು ಒಂದು ಆಯಿಲ್ಲು ಮತ್ತು ಒಂದು ಗ್ಲೂವನ್ನು ತೊಗೊಂಡು ಬಂದಿದ್ದೀನಿ. ಇಷ್ಟು ಸಾಕು ಸದ್ಯಕ್ಕೆ ಅಂದ್ಬಿಟ್ಟು ಇಷ್ಟನ್ನು ತೊಗೊಂಡು ಬಂದಿದ್ದೀನಿ. ಸೊ ನನ್ನ ಒಂದು ಮಿಷನ್ನಿಗೆ ಬೇಕಾಗಿರುವಂತಹ ಒಂದು ಸಿಲ್ಕ್ ಥ್ರೆಡ್. ಸೊ ಮುಂದೆ ಬರುವಂತಹ ವೀಡಿಯೋಗಳಲ್ಲಿ ನಾನು ಯಾವೆಲ್ಲ ಥ್ರೆಡ್ಗಳು ಯಾವ ರೀತಿ ಇದ್ದಾವೆ ನಾನು ಯೂಸ್ ಮಾಡಿ ನೋಡಿ ಹೇಳ್ತೀನಿ ಅಂತ ಹೇಳ್ತಾ, ನನ್ನ ಒಂದು ಮಿಷನ್ ಬಗ್ಗೆ ಏನಾದ್ರೂ ನಿಮಗೆ ಏನಾದ್ರೂ ಡೌಟ್ಸ್ ಇದ್ದರೆ ಅಥವಾ ಮಿಷನ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ.
ಗಳು.
ಸೊ ನನಗೆ ತಿಳಿದಿರುವಂಥದ್ದನ್ನ ನಾನು ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು.